ಈಗ ಒಂದು ಬಾಳೆ ಆಯಿತು, ಅದೇ ರೀತಿಯಲ್ಲಿ ಕೂಡ ಕೋಳಿ ಮೊಟ್ಟೆ ಕೂಡ. ಸೊ ಒಂದು ಈಗ ಹತ್ತತ್ರ ಒಂದು ಅಕ್ಷಯಕಲ್ಪದಲ್ಲಿ ಈಗ ಸದ್ಯದಲ್ಲಿ ಒಂದು 25 ಕಿಲೋಮೀಟರ್ ರೇಡಿಯಸ್ನಲ್ಲಿ ಕೋಳಿ ಮೊಟ್ಟೆಯನ್ನು ಪ್ರೊಕ್ಯೂರ್ ಮಾಡ್ತಾ ಇದ್ವಿ. ಮುಖ್ಯವಾಗಿ ನಮ್ಮದು ಎರಡು ಜಾತಿ ಅಷ್ಟೇ, ಒಂದು ನಾಟಿ ಕೋಳಿದು ಮತ್ತು ಇನ್ನೊಂದು ಕಡಕ್ನಾಥ್. ಇವೆರಡು ಕೋಳಿ ಮೊಟ್ಟೆಗಳನ್ನು ಮಾತ್ರ ನಾವು ತಗೊಳ್ತಾ ಇದ್ವಿ. ಸೊ ಅದನ್ನು ಕೂಡ ಒಂದು 220 225 ರೈತರುಗಳಿಂದ ನಾವು ತಗೊಳ್ತಾ ಇದ್ವಿ. ಇದು ಕೂಡ ನಮಗೆ ಪ್ರೊಕ್ಯೂರ್ಮೆಂಟ್ ಆಗುತ್ತೆ. ಏನಪ್ಪ ಅಂತ ಹೇಳಿದ್ರೆ ಇದನ್ನು ಕೂಡ ನಾವು ರೈತರ ಮನೆ ಬಾಗಿಲಿಂದಲೇ ತೊಗೊಂಬರ್ತಾ ಇರುವಂಥದ್ದು. ಸೊ ಮಾರ್ಕೆಟ್ಗೆ ಎಲ್ಲೂ ಕೂಡ ರೈತರು ಮೊಟ್ಟೆಯನ್ನು ತಗೊಂಡೋಗೋ ಅವಶ್ಯಕತೆ ಇಲ್ಲ. ಸೊ ನಾವೇ 2 ದಿನಕ್ಕೆ ಒನ್ನೆಗೆ ವಾರದಲ್ಲಿ 2 ದಿವಸದಂತೆ ನಾವು ರೈತರ ಮನೆ ಬಾಗಿಲಿಗೆ ಹೋಗಿ ಮೊಟ್ಟೆ ಕಲೆಕ್ಟ್ ಮಾಡ್ಕೊಂಡ್ ಬರ್ತೀವಿ. ಇದ್ರದ್ದು ಕೂಡ 5, 15, 25ನೇ ತಾರೀಕು ಈ 3 ದಿವಸದಲ್ಲಿ ಪೇಮೆಂಟ್ ಆಗುತ್ತೆ. ಸೊ ಒಂದು ಮೊಟ್ಟೆಗೆ 12 ರೂಪಾಯಿ ನಮಗೆ ರೈತರಿಗೆ ಸಿಗ್ತಾ ಇದೆ.
natikoli ಮೊಟ್ಟೆ ಮತ್ತು ಕಡಕ್ನಾಥ್.
ನಾಟಿ ಕೋಳಿ ಮತ್ತು ಕಡಕ್ನಾಥ್ ಇವೆರಡರದೇ.
ಓಕೆ, natikoli ಕಲರ್ ಹೇಗಿದೆ ಸರ್?
ನೀವೇ ನೋಡಿ ಇಲ್ಲಿ ಎರಡು ಈ ಸೇಮ್ ಅರ್ಧ.
ಇದೆ.
ಯಾಕೆಂದರೆ ನಮಗೆ ನಾಟಿ ಅಂತ ಅಂದ ತಕ್ಷಣ ನಾವು ಸೈಜ್ ನೋಡ್ಲಿಕ್ಕೆ ಆಗೋದಿಲ್ಲ ಯೂಶ್ವಲಿ, ಯಾಕೆಂದರೆ ನಮ್ಮೊಂದು ಟೇಸ್ಟ್ ವೈಸು ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಎಸ್, ಪ್ಯೂರ್ ನಾಟಿ, ಪ್ಯೂರ್ ನಾಟಿ.
ಓಕೆ, ಪ್ಯೂರ್ ನಾಟಿ ಕೋಳಿನಾ
ಯಾಕೆಂದರೆ ಅದು ನಮ್ಮದು ರೆಗ್ಯುಲರ್ ಮಾನಿಟರ್ ಸಿಸ್ಟಮ್ ಇರ್ತದೆ, ಮತ್ತು ಎಕ್ಸ್ಟೆನ್ಷನ್ ಆಫೀಸರ್ ಇರ್ತಾರೆ. ಸೊ ಅವರು ಆ ಮೊಟ್ಟೆ ಎಷ್ಟಿದೆ, ಕೋಳಿಗಳು ಎಷ್ಟಿದೆ, ಎಷ್ಟು ಉತ್ಪಾದನೆ ಆಗುತ್ತೆ, ಇದೆಲ್ಲದೂ ಕೂಡ ರೆಗ್ಯುಲರ್ ಮಾನಿಟರಿಂಗ್ ಇರ್ತದೆ. ಸೊ ಆ ಕೋಳಿಗಳು ಕೂಡ ಅವರು ಯಾವುದೇ ರೀತಿ ಹೊರಗಿಂದು ಬೈಪಾಸ್ ಪ್ರೋಟೀನ್ ಸಂಬಂಧಪಟ್ಟಂತೆ ಅಥವಾ ಹೊರಗಿಂದ ಯಾವುದೇ ಫುಡ್ಡನ್ನು ಹಾಕುವಂಗಿಲ್ಲ. ಸೊ ನಮ್ಮದು ಹಳ್ಳಿ ಸಿಸ್ಟಮಲ್ಲಿ ಆಗಿತ್ತು, ಅಟ್ಲೀಸ್ಟ್ ಅಕ್ಕಿ, ರಾಗಿ, ಜೋಳ ಈ ಥರದನ್ನೇ ಕಾಳುಗಳು ಹಾಕಿ ಅವ್ರಿಗೆ ಆಹಾರ ಕೊಡಬೇಕು. ಅದನ್ನು ಕಲೆಕ್ಟ್ ಮಾಡಿದಂಥ ಮೊಟ್ಟೆ ಮಾತ್ರ ನಾವು ತೊಗೊಳ್ಳುವಂಥದ್ದು.
ಸರ್? ಪ್ಯಾಕಿಂಗ್ ಯಾವ ರೀತಿ ಆಗುತ್ತೆ?
ಸೊ ಒಂದು ರೈತರಿಂದ ಇದು ಬಂದಿರುವಂಥದ್ದು. ಬಂದ ಮೇಲೆ ನೋಡಿ ಅಲ್ಲಿ ಕ್ವಾಲಿಟಿ ಚೆಕ್ ಮಾಡ್ತಾ ಇದ್ದಾರೆ. ಸೊ ಅದೇನಾದರೂ ಡ್ಯಾಮೇಜ್ ಆಗಿದೆಯಾ, ಸೊ ಗಲೀಜಾಗಿರುವಂಥದ್ದು, ಸೊ ನೀಟಾಗಿರೋದನ್ನೆಲ್ಲದು ಸಪ್ರೇಟ್ ಮಾಡೋದು. ಪ್ಯಾಕ್ ಮಾಡೋದಕ್ಕೆ ಆಯ್ಕೆ ಆಗಿರೋದಂತ ನಾವು ಒಂದು ಕಡೆ ಇಟ್ಕೊಳ್ತೀವಿ. ಇಟ್ಕೊಂಡ್ಮೇಲೆ ಏನಾಗುತ್ತೆ, ಸೊ ನಮಗೆ ಒಳ್ಳೆ ಮೊಟ್ಟೆ ಅಂತ ಹೇಳಿದ್ರೆ ಇದಕ್ಕೆ ನಾವು ಶೇಕ್ ಮಾಡಿದ್ರೆ ಅಳ್ಳಾಡೋದಿಲ್ಲ.
ಓಕೆ
ಸೊ ಮೊಟ್ಟೆ ಏನಾದ್ರು ಕೆಟ್ಟೋಗಿತ್ತು ಅಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ಗೊತ್ತಾಗ್ತದೆ ನಮಗೆ ಶೇಕ್ ಆಗುವಂಥದ್ದು, ಆ ಸೌಂಡ್ ಬರ್ತದೆ ಒಂಥರ. ಸೊ ಅದು ಮೊಟ್ಟೆ ಹೋಗಿದೆ.
ಓಕೆ
ಯಾರೇ ನಾವು ಮೊಟ್ಟೆನ ಬೈ ಮಾಡ್ಬೇಕಂತ ಹೇಳಿದ್ರೆ ಜಸ್ಟ್ ನಾವು ಮೊಟ್ಟೆ ಇಟ್ಕೊಂಡು ಒಂದು ಸ್ವಲ್ಪ ಶೇಕ್ ಮಾಡಿದ್ರೆ ಸಾಕು. ಜಸ್ಟ್ ಒಂದು 3-4 ಸತಿ ಮಾಡಿದ್ರೆ ನಮ್ಗೆ ಗೊತ್ತಾಗ್ತದೆ, ಫೀಲ್ ಆಗುತ್ತೆ ಅಲ್ಲಿ ಒಳಗಡೆ ಏನೋ ಅಳ್ಳಾಡ್ದಂಗೆ ಆಗ್ತಾ ಇದೆ ಅಂತ ಹೇಳಿ. ಸೊ ಅವಾಗೇನಾಗುತ್ತೆ, ಸೊ ಮೊಟ್ಟೆ ಅದು ಹಾಳಾಗೋಗಿದೆ. ಒಂದೇನಪ್ಪ ಅಂದ್ರೆ ಆ ಥರ ಆಯ್ತು ಅಂದಾಗ ಒಂದು ದೋಸೆ ಮಾಡಲಿಕ್ಕೆ ಬರಲ್ಲ. ಸೊ ಎಗ್ ಬುರ್ಜಿ ಈ ಥರದಲ್ಲಿ ಮಾಡ್ಬೋದು, ಪಲ್ಯ ಮಾಡ್ಕೊಬೋದು, ತಿನ್ಬೋದು ಅಂತ ಹೇಳ್ತಾರೆ. ಬಟ್ ಅದು ಅಷ್ಟು ಹೆಲ್ತಿಗೆ ಒಳ್ಳೇದಲ್ಲ. ಇದು ಮೊಟ್ಟೆ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಅಳ್ಳಾಡಬಾರ್ದು. ಸೊ ನಮ್ಮಲ್ಲಿ ಆ ಚಾನ್ಸಸ್ ಇಲ್ಲ. ಯಾಕೆಂತಂದ್ರೆ ಪ್ರತಿ 3 ದಿವಸಕ್ಕೊಂದ್ಸರಿ ನಾವು ರೆಗ್ಯುಲರ್ ಆಗಿ ಲಿಫ್ಟ್ ಮಾಡ್ತಾ ಇರೋದ್ರಿಂದ ಅಲ್ಲಿ ಸ್ಟೋರ್ ಮಾಡೋ ಅವಶ್ಯಕತೆ ಅನಿವಾರ್ಯತೆ ಇಲ್ಲ. ಜೊತೆಗೆ ನಮಗೆ ಒಬ್ಬರು ರೈತರ ಹತ್ರ ಎಷ್ಟು ಮೊಟ್ಟೆ ಕೋಳಿಗಳಿದ್ದಾವೆ, ಎಷ್ಟು ಮೊಟ್ಟೆ ಕೊಡ್ಲಿಕ್ಕೆ ಸಾಧ್ಯ, ಈ ಥರದ್ದೆಲ್ಲ ನಮಗೆ ರೆಗ್ಯುಲರ್ ಮಾನಿಟರಿಂಗ್ ಇರೋದ್ರಿಂದ ನಮಗೆ ಗೊತ್ತಾಗುತ್ತೆ. ಸೊ ಅದಾದಮೇಲೆ ಇಲ್ಲಿ ಬಂದಮೇಲೆ ಕ್ವಾಲಿಟಿ ಚೆಕ್ ಮಾಡ್ತಾರೆ. ಕ್ವಾಲಿಟಿ ಚೆಕ್ ಆದಮೇಲೆ ಸೊ ಇಲ್ಲೂ ಕೂಡ ನಾವು ಪ್ಲಾಸ್ಟಿಕ್ಕನ್ನು ಬಳಸೋದಿಲ್ಲ.
ಓಕೆ
ಅದಕ್ಕೆ ಮಾಡ್ತೀವಿ ನಾವು ಕೆಳಗಡೆಗೆ ಈ ಥರ ಕಾಯಿ ಕೊಬ್ಬರಿ ಇದು ನಾರನ್ನು ಹಾಕಿ, ಸೊ ಅದನ್ನು ನೆಕ್ಸ್ಟು ಇದಕ್ಕೇನು ಸಮಸ್ಯೆ ಆಗಬಾರ್ದು ಅಂತೇಳಿ ಇದು ನೀಟಾಗಿ ಪ್ಯಾಕ್ ಮಾಡುವಂಥದ್ದು ಕಾಟನ್.
ಯಾಕೆ?
ಇವೆಲ್ಲದೂ ಕೂಡ ನಮಗೆ ರೀಪ್ರೊಡಕ್ಷನ್ ಆಗಬೇಕು ಮತ್ತು ವಾಪಸ್ಸು ನಮಗೆ ಡಿಕಂಪೋಸ್ಟ್ ಆಗುವಂಥ ಮೆಟೀರಿಯಲ್ನ ನಾವು ಬಳಸುವಂಥದ್ದು. ಆದ ನಂತರದಲ್ಲಿ ಈ ಥರ ಪ್ಯಾಕ್ ಆಗುತ್ತೆ. ಪ್ಯಾಕ್ ಆದಮೇಲೆ ಸೊ ಫೈನಲಾಗಿ ನಮ್ಮ ಲೇಬಲ್ ಹಾಕಿ ಎಲ್ಲ ನೀಟಾಗಿ ಪ್ಯಾಕ್ ಮಾಡುವಂಥದ್ದು.
ಫೈನಲ್ ಆಗಿ. ಓಕೆ, ಎಷ್ಟು ಮೊಟ್ಟೆ ಇರುತ್ತೆ ಸರ್ ಒಂದು ಬಾಕ್ಸ್?
ಒಂದು ಬಾಕ್ಸಲ್ಲಿ 6 ಮೊಟ್ಟೆ ಇರುತ್ತೆ.
6 ಮೊಟ್ಟೆ. ಓಕೆ, ಏನು ರೇಟ್ ಇದೆ 6 ಮೊಟ್ಟೆಗೆ?
150 rupees, 150 rupees.
150
Akshayakalpa ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಅದರಲ್ಲಿ ತುಂಬ ಪ್ರಾಡಕ್ಟ್ ಏನೇನಿದೆ, ಅದು ರೆಗ್ಯುಲರ್ ಯಾವ್ಯಾವುದಿದೆ, ಸೀಸನ್ ಯಾವ್ಯಾವುದಿದೆ, ಅದು ನಿಮಗೆ ಕಾಂಟ್ಯಾಕ್ಟ್ ಸಿಗುತ್ತೆ. ಅದನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಅಥವಾ ನಿಮ್ಗೆ ಅಲ್ಲಿ ಕಸ್ಟಮರ್ ಕೇರ್ದು ಕೂಡ ನಂಬರ್ ಇರುತ್ತೆ, ಆ ಮುಖಾಂತರ ಡೈರೆಕ್ಟಾಗಿ ನೀವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಮಾತಾಡ್ಬೋದು. ಇಲ್ಲ ನೇರವಾಗಿ ನಮ್ಮ ಎಕ್ಸಿಕ್ಯೂಟಿವ್ ಅವ್ರ ಹತ್ರನೂ ಮಾತಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಬೇರೆ ಬೇರೆ ಪ್ರಾಡಕ್ಟ್ ನೋಡಿದಾಗೇ ನಮ್ಮದು ಎಳ್ನೀರನ್ನು ಕೂಡ ಅಕ್ಷಯಕಲ್ಪ ರೈತರ ಖರೀದಿ ಮಾಡ್ತಾ ಇದೆ. ರೈತರಿಗೆ 32 ರೂಪಾಯಿ ನಾವು ಕೊಡ್ತಾ ಇದ್ದೀವಿ. ಸೊ ಇದು ಕೂಡ ನಮಗೆ ಒಂದು ದಿವಸಕ್ಕೆ ಸರಾಸರಿ ಅಂದರೆ 8,000 ಎಳ್ನೀರು ಪ್ರತಿ ದಿವಸ ಹೋಗುತ್ತೆ ನಮಗೆ ಪ್ರತಿದಿನ.
ಪ್ರತಿದಿನ ಬೆಂಗಳೂರಿಗೆ.
ಬೆಂಗಳೂರು, ಚೆನ್ನೈ, ಹೈದರಾಬಾದ್ 3 ಸಿಟಿಗಳಿಗೆ ಹೋಗುತ್ತೆ.
ಓಕೆ, ಎಳ್ನೀರು ಯಾವ ಥರ ಕಳಿಸ್ಕೊಡ್ತೀರಾ?
ಅದೇ ರಿಟರ್ನ್ ನೀವು ನೋಡ್ತಾ ಇದ್ರಲ್ಲ, ಈಗ ಅಲ್ಲಿಂದ ಬಂದಮೇಲೆ ನಮ್ದು ಈಗ ಕ್ವಾಲಿಟಿ ಚೆಕ್ ಮಾಡ್ತಾರೆ. ಕ್ವಾಲಿಟಿ ಚೆಕ್ ಮಾಡಿದ್ಮೇಲೆ ಸೊ ಯಾವುದೇ ರೀತಿ ಸ್ಕ್ರ್ಯಾಚಸ್ ಇರಬಾರ್ದು, ತುಂಬ ಬಲ್ತಿರಬಾರ್ದು, ಎಳೆದಿರಬಾರ್ದು, ಒಳ್ಳೆ ಹದವಾಗಿರ್ಬೇಕು ಇವತ್ತಿನ ವಾತಾವರಣ ತಕ್ಕಂತೆ. ಸೊ ಅದು ಆ ಥರದನ್ನು ನಾವು ಕಳಿಸುವಂಥದ್ದು. ಎಳೆಗಂಜಿ ಅಂತಾರಲ್ಲ, ಆ ಥರದಲ್ಲಿ ಇರಬೇಕು.
ಈ ಥರ ಕ್ರೇಟ್ಗೆ ಹಾಕಿ ಕಳಿಸ್ತೀರಾ?
ಕ್ರೇಟ್ಗೆ ಹಾಕಿ ಕಳಿಸ್ತೀವಿ. ಸೊ ಪ್ಯಾಕ್ ಆಗಿರೋದನ್ನ ನಾವು ನೋಡ್ಬೋದು ಅಲ್ಲಿ. ಸೊ ಒಂದೊಂದು ಸಿಟಿ ಮತ್ತು ಏರಿಯಾ ವೈಸು ಡಿವೈಡ್ ಮಾಡಿರ್ತೀವಿ. ಸೊ ಬೆಂಗಳೂರಿನಲ್ಲಿ ಎಕ್ಸಾಂಪಲ್ ಈಗ ಎಲೆಕ್ಟ್ರಾನಿಕ್ ಸಿಟಿ ಹುಳಿಮಾವು ಅಂತ ಅಂದಾಗ, ಸೊ ಹುಳಿಮಾವಿಗೆ ಹೋಗೋದು ಯಾವುದು, ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗೋದು ಯಾವುದು, ಸೊ ಸಪ್ರೇಟಾಗಿ ಅದಕ್ಕೆ ಲೇಬಲ್ ಹಾಕಿ ಕಳಿಸುವಂಥದ್ದಾಗುತ್ತೆ.